ಹಾ.
ಅವನನ್ನು ನೋಡುವಾಗ ಒಮ್ಮೆ ಅಯ್ಯೋ ಪಾಪ ಅಂತ ಅನ್ನಿಸ್ತದೆ.
ಹ್ಮ್.
ಇಡೀ ನಮ್ಮ ಈ ಗಂಧರ್ವ ಲೋಕದಲ್ಲಿ ಸ್ವಸ್ವರೂಪ ಜ್ಞಾನ ಇಲ್ಲದವ ಒಬ್ಬನೇ.
ಹಾ. ಹ್ಮ್.
ಇಲ್ಲದಿದ್ರೆ ನನ್ನನ್ನು ಕರೆದು ನನ್ನ ಬಗ್ಗೆ ಮಾತಾಡಿ ನೀನು ಭೂಲೋಕಕ್ಕೆ ಹೋಗಿ ಹೂ ಕೈಬೇಕು ಅಂತ ಇವ ಹೇಳಿದಾಗ ಇವ ನನ್ನನ್ನು ಸಣ್ಣದು ಮಾಡ್ತಾ ಇದ್ದಾನೆ ಅಂತ ನನಗೆ ಅರ್ಥ ಆಗುದಿಲ್ಲ ಅಂತ ಇವನಿಗೆ ಗೊತ್ತಾಗಿದೆ.
ಹ್ಮ್. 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 ಹಾ.
ನನಗೆ ಅರ್ಥ ಆಗದಲ್ಲ, ಆದರೂ ಆಗಲದಕ್ಕೆ ಏನಂತೆ ಅಂತ ಹೇಳಿದೆ.
ಮತ್ತೆ ಹಾ.
ಯಾಕೆ ಗೊತ್ತಾ?
ಹ್ಮ್.
ಇವ ಹೇಳಿದ್ದನ್ನು ಮಾಡುವುದಕ್ಕಲ್ಲ, ಎಷ್ಟೋ ಸಮಯದಿಂದ ಒಮ್ಮೆ ಈ ಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಇಳಿಬೇಕು, ಅಲ್ಲಿ ಸ್ವಚ್ಛಂದವಾಗಿ ತಿರುಗಾಡಬೇಕು ಎನ್ನುವುದನ್ನು ನಾನು ನಿರ್ಧರಿಸಿದ್ದೆ.
ಹ್ಮ್. ಹಾ. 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 ಸರಿ.
ಇವನತ್ರ ನಾನಾಗಿ ಕೇಳಲಿಕ್ಕೆ ಹೋದ್ರೆ ಏನಾದ್ರೂ ಒಂದು ನೆಪ ಹೇಳ್ತಾನೆ.
ಹಾ.
ಈಗ ಇವನೇ ಒಂದು ಸಮಯ ಸಂದರ್ಭ ಕಲ್ಪಿಸಿದ್ದಾನೆ ಅಂತಾದ್ರೆ ಇವನ ಹೂವ ಶಿವನ ಪೂಜೆಯ ಬೇಕಾದ್ರೆ ಮಾಡಿಕೊಳ್ಳಿ, ನನ್ನ ಉದ್ದೇಶ ಈಡೇರಿಸುವುದಕ್ಕೆ ಇದು ಸಂದರ್ಭ.
ಹ್ಮ್. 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 ಹಾ.
ತಡ ಮಾಡುವುದಕ್ಕೆ ಇಲ್ಲಿಂದ ನೇರವಾಗಿ ಭೂಲೋಕಕ್ಕೆ.
ಹಾ. ಹಾ.